Back to Kaveri Srinath Kaveri Talks ವ್ಲಾಗ್ಸಿಗೆ.
ನಮಸ್ಕಾರ ಎಲ್ಲರಿಗೂ, ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇ ದಿವಸ ದೇವತೆ ಶೈಲಪುತ್ರಿ.
ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಮ್ಮ ಚಾನಲನ್ನು. ಸೊ ನವರಾತ್ರಿ ಅಂದಮೇಲೆ ಗೊಂಬೆ ಎಲ್ಲ ಕೂಡಿಸ್ತಾರೆ ಅಲ್ವಾ? ಸೊ ಸೊಮ್ ಗೊಂಬೆ ಎಲ್ಲ ಕೂಡಿಸಿದ್ರು ನಮ್ಮ ದೇವಸ್ಥಾನದಲ್ಲಿ. ಬೆಳಗ್ಗೆ ಗಣಪತಿ ಹೋಮ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಸಹಸ್ರ ಮೋದಕ ಹೋಮ ಇತ್ತು. ಆಮೇಲೆ ಅನ್ನಪೂರ್ಣೇಶ್ವರಿ ಹೋಮ ಇತ್ತು. ಸೊ ಫಸ್ಟಿಂದ ಅಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಪೂರ್ಣಾಹುತಿಗಾದರೂ ನಾನು ತೋರಿಸೋಣ ನಿಮಗೆ ಅಂಥೇಳಿ ವಿಡಿಯೋ ಮಾಡಿಕೊಂಡೆ. ನೋಡಿ, ಪೂರ್ಣಾಹುತಿ ಆಗ್ತಾಯಿದೆ ಈಗ. ಹೋಮ ಎಲ್ಲ ಆದಮೇಲೆ ಸುವಾಸಿನಿ ಪೂಜೆ ಮಾಡ್ತೀವಿ.
ಸುಹಾಸಿನಿ ಮಧ್ಯೆ ನವರಾತ್ರಿ ಪ್ರಥಮ ದೇವತಾ ಶೈಲಪುತ್ರಿ ಧ್ಯಾಯಾಮಿ, ಶೈಲಪುತ್ರಿ ಆವಾಹಯಾಮಿ.
ಸೊ ಸುವಾಸಿನಿ ಪೂಜೆ
ಪುಷ್ಪಂ ಕೊಟ್ಕೊಂಡು ತಲೆ ಮೇಲೆ ಪುಷ್ಪಂ ಧ್ಯಾಯಾಮಿ, ಆವಾಹಯಾಮಿ. ಶೈಲಪುತ್ರಿ ನಮಃ. ಆಸನಾರ್ಥಂ ರತ್ನಸಿಂಹಾಸನಂ ಸಮರ್ಪಯಾಮಿ. ಪಾದಯೋಃ ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಕೊಲತ್ವಂ ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಕೀಳು ಮುಖೇ ನಿಮಗೆ ಆಚಮನೀಯಂ ಸಮರ್ಪಯಾಮಿ.
ತುಂಬ ಜನ ಬಂದಿದ್ದರು, ತುಂಬ ಚೆನ್ನಾಗಿತ್ತು. ಈಗ ಇದು ಮೊದಲನೇ ದಿನದ ನವರಾತ್ರಿ. ನಾ ಹತ್ತು ದಿನದ್ದು ಯಾವ್ಯಾವ ಹೋಮ ಇರುತ್ತೆ, ಏನೇನು ಅಂತ ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾರೆಲ್ಲ ಚೆಂಬೂರಲ್ಲೇ ಇದ್ದೀರಾ ಅಂತಂದರೆ, ಇದು ಚೆಂಬೂರಲ್ಲಿರುತ್ತೆ ಈ ದೇವಸ್ಥಾನ. ಸೊ ಇದ್ದೀರಾ ಅಂತಂದರೆ ವಿಸಿಟ್ ಮಾಡಿ ದೇವಸ್ಥಾನಕ್ಕೆ. ಆಮೇಲೆ ನಮ್ಮ ದೇವಸ್ಥಾನಕ್ಕೆ ಹೊಸದಾಗಿ ಬ್ರಾಸ್ದು ಓಪನ್ ಮಾಡಿದರು. ಎಲ್ಲ ಮಂಟಪ ಎಲ್ಲ ಹೊಸದಾಗಿ ಹಾಕಿಸಿದ್ದು, ಡೋರ್ ಆಗಲಿ, ಕೃಷ್ಣನ ದೇವ ಗುಡಿ ಆಗಲಿ ಎಲ್ಲನೂ. ಆಮೇಲೆ ಸುಬ್ರಹ್ಮಣ್ಯ, ಈ ಎರಡು ದೇವಸ್ಥಾನ ಹೊಸದಾಗಿಯೇ ಇನಾಗ್ರೇಷನ್ ಮಾಡಿರೋದು, ಮಂಟಪ ಮಾಡಿರೋದು. ಮತ್ತು ಮೂರು ದೇವಸ್ಥಾನಕ್ಕೂ ಅಂದರೆ ಈಶ್ವರ ಮತ್ತು ಅಯ್ಯಪ್ಪ ಮತ್ತು ಕಾಮಾಕ್ಷಿ ದೇವಿದು ಮೂರು ದೇವರದ್ದು ಈ ಬ್ರಾಸ್ನಲ್ಲಿನೇ ಮಾಡಿರೋದು ಡೋರೆಲ್ಲ. ಸೊ ಅದ್ರದ್ದು ಇನಾಗ್ರೇಷನ್ ಸಹ ಇತ್ತು.
ಆರತಿ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಎರಡು ದೇವ್ರದ್ದು ಪೂಜೆ ಎಲ್ಲ ಮುಗಿಸಿ ಮೇನ್ ಮತ್ತು ಎಲ್ಲ ದೇವರಿಗೆ ಅಂದರೆ ಈಶ್ವರ, ಅಯ್ಯಪ್ಪ, ಕಾಮಾಕ್ಷಿ ಎಲ್ಲ ದೇವರಿಗೂ ಪೂಜೆ ಮುಗಿಸಿದ್ರು. ಆರತಿ ಮಾ ಆರತಿ ಎಲ್ಲ ತಗೊಂಡು ನೋಡಿ ಇವಾಗ ಗುರುವಾಯೂರಪ್ಪನ ಕೂಡಿಸಿದ್ರು. ಸುಬ್ರಹ್ಮಣ್ಯ ಸ್ವಾಮಿನ ಸ್ಥಾಪನೆ ಮಾಡ್ತಿದ್ದಾರೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಈ ನವರಾತ್ರಿ ಎಲ್ಲರಿಗೂ ಒಳ್ಳೇದು ತರಲಿ ಅಂತೇಳಿ ಆಶಿಸ್ತೀನಿ ನಾನು. ಕಾಮಾಕ್ಷಿ ದೇವಿ, ಅಯ್ಯಪ್ಪ, ಈಶ್ವರ, ಕೃಷ್ಣ, ಸುಬ್ರಹ್ಮಣ್ಯ. ಸೊ ಬ್ರಾಸ್ ಡೋರೆಲ್ಲ ಹಾಕ್ಬಿಟ್ಟು ಯಾರೆಲ್ಲ ಡೋನ್ ಮಾಡಿ ಡೊನೇಟ್ ಮಾಡಿದಾರೋ ಸೊ ಅವರಿಗೆಲ್ಲರಿಗೂ ಸನ್ಮಾನನ ಮಾಡಿದರು.
ಅದಾದಮೇಲೆ ಆ್ಯಸ್ ಯೂಶ್ವಲ್ ಎಲ್ಲರೂ ಒಂದು ರೌಂಡ್ ಫೋಟೋ ತೆಕ್ಕೊಳ್ಳೋದು ಇದ್ದೇ ಇದ್ದಿದೆ ಅಲ್ವಾ. ಎಲ್ಲ ಮೆಂಬರ್ಸ್ಗಳೆಲ್ಲ ಕುತ್ಕೊಂಡು ಫೋಟೋಸ್ ತೆಗೆಸ್ಕೊಂಡ್ವಿ.